ವೀಕ್ಷಕರೇ ನಮಸ್ಕಾರ, A one Kannada news Haveri, ನಾನು ಬೀರೇಶ್ ಪೂಜಾ. ಬನ್ನಿ ವೀಕ್ಷಕರೇ, ಒಂದು ವಿಶೇಷ ವರದಿ. ವಾಣಿಜ್ಯ ನಗರಿ ರಾಣೆಬೆನ್ನೂರು ನಗರದಲ್ಲಿ ಎಲ್ಲೆಂದರಲ್ಲಿ ಕಸ ಎರಚುವವರ ಸಂಖ್ಯೆ ಹೆಚ್ಚಾಗಿದೆ. ಹಾಗೆ ರಸ್ತೆ ಬದಿ ನಿಂತು ಮೂತ್ರ ವಿಸರ್ಜನೆ ಮಾಡೋದು ಕೂಡ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಅದಕ್ಕೆ ಪುಷ್ಟಿ ಕೊಟ್ಟ ಹಾಗೆ ಈಗ ಪಿ ಬಿ ರೋಡಲ್ಲಿ ಬರ್ತಕ್ಕಂಥ ರಾಣೆಬೆನ್ನೂರು ನಗರದ ಈ ಟೆಂಪೋ ಸ್ಟ್ಯಾಂಡ್ ಪಕ್ಕದಲ್ಲಿ ರಾತ್ರಿ ಇಡೀ ಎಲ್ಲೆಂದರಲ್ಲಿ ಕಸ ಎರಚುವುದು, ಮೂತ್ರ ವಿಸರ್ಜನೆ ಮಾಡುವುದು ಮತ್ತು ಕುಡಿದ ಬಾಟಲಿಗಳನ್ನು ಎಸೆದು ಹೋಗತಕ್ಕಂಥದ್ದು ಸಾಮಾನ್ಯವಾಗಿದೆ ಎಂದು ತಮ್ಮ ಅಳಲನ್ನು ವ್ಯಕ್ತಪಡಿಸಿದ್ದಾರೆ. ಕೂಡಲೇ ನಗರಸಭಾ ಆಡಳಿತ ಎಚ್ಚೆತ್ತುಕೊಂಡು ಎಲ್ಲೆಂದರಲ್ಲಿ ಕಸ ಎರಚುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಈ ಜಾಗದಲ್ಲಿ ಕಸ ವಿಲೇವಾರಿ ಮಾಡಲು ತಮ್ಮ ಇಲಾಖೆಗೆ ಆದೇಶ ಮಾಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಇಲ್ಲಿ ಟೆಂಪೋ ಚಾಲಕರು ಮತ್ತು ಮಾಲಕರು ನಗರಸಭೆ ಆಡಳಿತಕ್ಕೆ ಮನವಿ ಮಾಡಿಕೊಂಡಿದ್ದೇನು, ಯಾರೆಲ್ಲ ಏನೆಲ್ಲ ಹೇಳಿದರೆ ಒಮ್ಮೆ ನೋಡಿಬಿಡಿ.
ಹಲಗೇರಿ ಕ್ರಾಸ್ ರಾಣೆಬೆನ್ನೂರು ಸರ್ಕಲಲ್ಲಿರ್ತಕ್ಕಂಥ ಅಮರ್ ಜ್ಯೋತಿ ಗೂಡ್ಸ್ ಸ್ಟ್ಯಾಂಡ್ ಚಾಲಕರ ಮಾಲಕರ ವೇದಿಕೆ ಅಲ್ಲಿರ್ತಕ್ಕಂಥ ಸುಮಾರು ಐವತ್ತು ಕುಟುಂಬಗಳ ಗಾಡಿಗಳನ್ನು ಚಲಾಯಿಸಿ ತಮ್ಮ ಕುಟುಂಬವನ್ನು ನಡೆಸ್ತಕ್ಕಂಥ ಎಲ್ಲ ಚಾಲಕರು ಇಲ್ಲಿ ದಿನನಿತ್ಯ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇಲ್ಲಿ ಏನಾಗಿದೆಯಪ್ಪ ಅಂತಂದು ಹೇಳಿದರೆ, ಫುಟ್ಪಾತ್ ವ್ಯಾಪಾರಿಗಳು ತಮ್ಮ ತಮ್ಮ ಜೀವನವನ್ನಕ್ಕೋಸ್ಕರ ಮಾಡೋದಕ್ಕೆ ತಮ್ಮ ವ್ಯಾಪಾರ ಮಾಡಿಕೊಂಡು ಅಲ್ಲಿ ಇರ್ತಕ್ಕಂಥ ಕಸಗಳನ್ನು ತಂದು ಮೇನ್ ರೋಡಿನಲ್ಲೇ ಹಾಕಿ ಹಾಕಿ ಹೋಗ್ತಾ ಇದ್ದಾರೆ. ಆಮೇಲೆ ಫುಟ್ಪಾತ್ ಚಹಾದ ಅಂಗಡಿಗಳು ಅವರು ಚಹಾ ಕಪ್ಪನ್ನು ತಗೊಂಬಂದು ಅಲ್ಲೇ ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಪಬ್ಲಿಕ್ ರೋಡಿನಲ್ಲಿ ಹೋಗ್ತಕ್ಕಂಥ ಮೂತ್ರ ವಿಸರ್ಜನೆ ಎಲ್ಲ ಮಾಡಿ ಹೋಗ್ತಾರೆ. ಆ ಮೂತ್ರ ವಿಸರ್ಜನೆ ಎಲ್ಲ ಬಂದು ರೋಡಿಗೆ ಬಂದು ಹರಿದು ಹೋಗ್ತಾ ಇದೆ. ಅದರಿಂದ ನಮಗೆ ಕಾಲು ಹಿಡಿದು ಗಾಡಿ ಒಳಗೆ ಹತ್ತಾಕು ತೊಂದ್ರೆ, ಇಳಿಯಾಕು ತೊಂದ್ರೆ, ಅಷ್ಟು ನಮಗೆ ಜೀವನನೇ ಬೇಸರ ಆಗ್ಬಿಟ್ಟಿದೆ. ದಯವಿಟ್ಟು ಇದ್ರ ಬಗ್ಗೆ ಕಮಿಷನರ್ ಅವರು ಕ್ರಮ ತಗೋಬೇಕು ಅಂತಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೇವೆ ಚಾಲಕರ ಮಾಲಕರ ವೇದಿಕೆಯಿಂದ.
ಇಲ್ಲಿ ಮುನ್ಸಿಪಾಲ್ಟಿ ವತಿಯಿಂದ ಇಲ್ಲಿ ಒಂದು ಕಸದ ಏನ್ರ ಒಂದು ಬಾಕ್ಸರ ಇಕ್ಬೇಕು, ಏನ್ರ ಇಕ್ಬೇಕು. ಇಲ್ಲ ಅಂದ್ರೆ ಇಲ್ಲೆಲ್ಲ ಹೊರಗಿರೋಂಥ ಜನ ಬಂದು ಕಸ ಚೆಲ್ಲೋದಾತು, ಎಗ್ರೆಸ್ ಅಂಗಡಿಯವರು ಉಳ್ದಂಥ ಪ್ಲಾಸ್ಟಿಕ್ ಆತು ಇಲ್ಲೇ ಹಾಕ್ತಾರ. ಅದರಿಂದ ಎಲ್ಲ ಇಲ್ಲಿ ಸ್ಕೂಲ್ ಮಕ್ಳಿಗೆ ಅಡ್ಡಾಡೋರಿಗೆ ತೊಂದರೆ ಆಗತ್ತಿ. ನಾವು ದುಡಿಯೋರು ಇಲ್ಲಿ, ಇಲ್ಲಿದ್ದ ಏನ್ರ ನಮಗೆ ರೋಗ ಹತ್ತಿತ್ತಂದ್ರೆ ನಾಳೆ ನಮ್ನ ಯಾರೂ ನೋಡಲ್ಲ. ಅದ್ರ ಸಲುವಾಗಿ ದಯವಿಟ್ಟು ಹೇಳ್ದವಲ್ಲ, ಮುನ್ಸಿಪಾಲ್ಟಿ ಬಂದು ಒಂದು ಬಾಕ್ಸರ್ ಇಕ್ರಿ, ಇಲ್ಲ ಇಲ್ಲಿ ದಿನ ಒಂದು ಕ್ಲೀನ್ ಮಾಡೋ ಅಂತ ಒಂದು ವಿಚಾರ ಮಾಡ್ರಿ.
ಮಾಡ್ತಾರಂತ ಕೆಟ್ಟ ಇವನ್ನೆಲ್ಲ ಹಣ್ಣುಗಳು, ತರಕಾರಿ ಹಣ್ಣು ಅಥವಾ ಇದು ಈ ಹಣ್ಣು ಮಾರೋರೆಲ್ಲ ತಂದು ಇಲ್ಲಿ ಒಗಿತಾ ಇದ್ದಾರೆ. ಎಗ್ರೆಸ್ ಅಂಗಡಿಯವರು, ಚಾದ ಅಂಗಡಿಯವರು ತಮ್ಮಂತ ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ತಂದು ಒಗಿತಾ ಇದ್ದಾರೆ. ನಾವು ಎಷ್ಟೋ ಸಲ ಮನವಿ ಮಾಡ್ಕೊಂಡ್ರು ಅವ್ರು ಹೇಳಿದೇವೆ, ಇದ್ರ ನಗರಸಭೆ ಗಾಡಿಗಳು ಬರ್ತವೆ ಅದರಲ್ಲಿ ಹಾಕಿ ಅಂತಂದು ಹೇಳಿದ್ರು ಸಹ ತಂದು ಇಲ್ಲಿ ಒಗಿತಾ ಇದ್ದಾರೆ. ಆ ಎಗ್ರೆಸ್ ಅಂತ ಚಿಪ್ ಸಿಪ್ಪಿಗಳು ತಂದು ಒಗಿತಾ ಇದ್ದಾರೆ. ಇಲ್ಲಿ ಅಂತ ನೋಡಿದ್ರೆ ನಮಗೆ ಸೊಳ್ಳೆ ರಾತ್ರಿ ಸಾಯಂಕಾಲ ಆಗ್ತಿದ್ರೆ ಸೊಳ್ಳೆ ಕಾಟ ಅದು ಇದನ್ನು ವಿಚಾರ ಮಾಡಿದ್ರೆ ನಮಗೆಲ್ಲ ಡೊಂಗಿ ಜ್ವರ ಅಂತ ಬರೋಂಥ ಸಂದರ್ಭಗಳು ಇದಾವೆ. ಈ ಪ್ರಾ ಇದರಿಂದ ಇಲ್ಲಿ ಮೂರ್ತ ವಿಸರ್ಜನೆಯು ಸಹ ಎಲ್ಲರೂ ಮಾಡ್ತಾ ಇದ್ದಾರೆ. ರಾತ್ರಿ ಸಹ ಎಲ್ಲ ಒಂದು ಕೆಟ್ಟ ಕೆಪ ಇದನ್ನ ಮಾಡ್ತಾ ಚಟುವಟಿಕೆ ಮಾಡಿ ಹೋಗಿ ಬಿಡ್ತಾರೆ. ಇಲ್ಲಿ ನಮಗೆಲ್ಲ ತೊಂದರೆ ಆಗ್ತಾ ಇದೆ. ಇಲ್ಲಿ ಒಂದು ಮೂರ್ತ ವಿಸರ್ಜನೆ ಆದ್ರೆ ಇಲ್ಲಿ ಯಾವ ಥರ ಟಾಯ್ಲೆಟ್ ರೂಮ್ ಅಲ್ಲಿ ಕಟ್ಟಿಸಿ ಅದು ಒಂದು ಅದನ್ನೊಂದು ಅನುಕೂಲ ಮಾಡಿಕೊಡ್ಬೇಕು. ಇಲ್ಲೆಲ್ಲ ಶಾಲೆ ಮಕ್ಕಳು ಸಹ ಹೋಗ್ತಾ ಇದ್ರೆ ಹಳ್ಳಿ ಜನ ನಮಗೆ ಒಂಥರ ಆಗ್ತದೆ, ಇವ್ರು ಹೆಂಗಿರ್ತಾರೆ ಮೂಗು ಮುಚ್ಕೊಂಡು ಹೋಗ್ತಾ ಇದಾರೆ. ಲೇಡೀಸ್ಗಳು ಸಹ ಎಲ್ಲಿ ನೋಡಿದ್ರೆ ಈ ವಾಸನೆ ಕಂಡು ನೋಡಿ ನಾವು ಇದರಲ್ಲೇ ಬಂದು ಹಳ್ಳಿದ್ದ ಬಂದ್ರು ಊಟ ಕಟ್ಟಿಗೆ ಬಂದು ಇಲ್ಲೇ ಊಟ ಮಾಡ್ತೇವೆ ನಾವು.
ಆದ್ರೂ ನಾವು ಇದನ್ನ ನಮಗೆ ದಿನ ಪರಿಸ್ಥಿತಿ ನಮ್ಮ ನಮ್ಮ ಗೋಳೇನು ಕೇಳೋರು ಯಾರಿಲ್ಲ. ಆದ್ರೂ ನಾವು ಈ ಪರಿಸ್ಥಿತಿಯಲ್ಲೂ ಸಹ ನಾವು ಹೋಗ್ತಾ ಇದ್ದೇವೆ, ಅದಕ್ಕೇನು ಇದಿರಲ್ಲ. ಇಲ್ಲಿ ಸಾರ್ವಜನಿಕರು ಸಹ ನೋಡ ಹೋಗ್ತಾ ಇದ್ರೆ ಮೂಗು ಮುಚ್ಕೊಂಡು ಹೋಗ್ತಾ ಇದ್ದಾರೆ. ಇದಕ್ಕೆ ಏನಾರ ಒಂದು ನಾವು ನಗರಸಭೆದವ್ರು ಇದ್ರ ಒಂದು ಏನಾರ ಒಂದು ಅನುಕೂಲ ಮಾಡಿ ಕೊಡ್ಬೇಕಂತಂತಂದು ಹೇಳ್ತಾ ಇದ್ದೇವೆ ಅಷ್ಟೇ ನಮ್ಮ ಮನವಿ.
ಅಮರಜ್ಯೋತಿ ಗುಡ್ ಸ್ಟ್ಯಾಂಡಿನಲ್ಲಿ ಈ ಥರ ಎಲ್ಲ ವ್ಯಾಪಾರಸ್ಥರು, ಹಣ್ಣಿನ ವ್ಯಾಪಾರಸ್ಥರಾಗಿರ್ಬೋದು, ಬ್ರ್ಯಾಂಡಿ ಮಾಲೀಕರಾಗಿರ್ಬೋದು, ಆಮ್ಯಾಲ ಕಡೆಗೆ ಎಗ್ ರೈಸ್ ವ್ಯಾಪಾರಸ್ಥರಾಗಿರ್ಬೋದು, ಅವರ ಬಂದ ಉಳಿದಂಥ ತ್ಯಾಜ್ಯ ವಸ್ತುಗಳನ್ನು ನಮ್ಮ ಗುಡ್ ಸ್ಟ್ಯಾಂಡಿನಲ್ಲಿ ಹಾಕೋದರಿಂದ ನಮಗೆ ಆರೋಗ್ಯದಲ್ಲಿ ಏರುಪೇರಾಗಿ ಅನಾನುಕೂಲತೆಗಳು ಭಾಳ ಕಂಡು ಬಂದಿದ್ದೇವೆ. ಆದ ಕಾರಣ ಅದಕ್ಕೆ ತಕ್ಕಂಥ ಸಿಬ್ಬಂದಿ ವರ್ಗದವರು ಈಗಂತ ಈಗ ಬಂದಂಥ ಸಿಬ್ಬಂದಿ ವರ್ಗದವರು ಚೆನ್ನಾಗದೇವೆ ಅಂತ ಕೇಳ್ಕೊಂಡಿದ್ದೇವೆ ನಾವು ಎಲ್ಲರ ಕಡೆ ಹೇಳಿದ್ದ. ಅವರು ನಮಗೆ ನಮ್ಮ ನೋವನ್ನು ಸ್ಪಂದಿಸಬೇಕಂದು ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ.
ದಲ್ಲಿ ಪ್ರತಿದಿನ ಇಲ್ಲಿ ಕಸ ಆ, ದಾಸ್ತಾನು ಆಗ್ತಕ್ಕಂಥದ್ದನ್ನ ನಗರಸಭೆ ಆಡಳಿತ ಬೆಳ್ಳಂಬೆಳಗ್ಗೆನೆ ಅದನ್ನ ಸಂಪೂರ್ಣವಾಗಿ ವಿಲೇವಾರಿ ಮಾಡಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಜಾಗದಿಂದ ಸಾಂಕ್ರಾಮಿಕ ರೋಗ ಹರಡುವುದರಲ್ಲಿ ಎರಡು ಮಾತಿಲ್ಲ. ತಕ್ಷಣ ನಗರಸಭಾ ಆಡಳಿತ ಮತ್ತು ಪೌರಾಯುಕ್ತರು ಸೂಕ್ತ ಕ್ರಮ ಜರುಗಿಸಲು ಒತ್ತಾಯ ಮಾಡಿದ್ದಾರೆ.